Agni, forever on fire.
B J P ಶಾಸಕ ಮುನಿರತ್ನಗೆ ಖಾಕಿ ಫುಲ್ ಡ್ರಿಲ್ ಮಾಡಿದೆ. ಕೇಂದ್ರ ವಿಭಾಗ ಡಿಸಿಪಿ ಶೇಖರ್ ಟೆಕ್ಕಣ್ಣನವರಿಂದ ವಿಚಾರಣೆ ನಡೆದಿದೆ. ಸಂಪೂರ್ಣ ವಿಚಾರಣೆಯನ್ನ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ ಖಾಕಿ ಪಡೆ. ಈಗಾಗಲೇ ಇವತ್ತು ಈ ಒಂದು ಕಸ್ಟಡಿ ಅಂತ್ಯವಾಗುತ್ತೆ. ಅಂದ್ರೆ ಮೂರು ದಿನಗಳ ಕಾಲ ಕಸ್ಟಡಿ ಕೊಡ್ಲಾಗಿತ್ತಲ್ಲ ಪೊಲೀಸ್ ಕಸ್ಟಡಿಗೆ, ಆ ಕಸ್ಟಡಿ ಅಂತ್ಯವಾಗುತ್ತೆ. ಹೀಗಾಗಿ ಈ ಮೂರು ದಿನದಲ್ಲಿ ಎಷ್ಟು ತನಿಖೆ ನಡೆಸಿದ್ದಾರೆ, ಏನ್ ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಇಬ್ಬರು ಎಸಿಪಿ ಹಾಗೂ ಓರ್ವ ಡಿಸಿಪಿ ಸಮ್ಮುಖದಲ್ಲಿ ವಿಚಾರಣೆ ನಡೀತಾ ಇದೆ. ಆ ವಿಚಾರಣೆಯ ಸಂಪೂರ್ಣ ದೃಶ್ಯಾವಳಿಗಳನ್ನ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ಏನ್ ಕ್ವಶನ್ ಕೇಳಿದ್ರು, ಏನ್ ಆನ್ಸರ್ ಮಾಡಿದ್ರು ಮುನಿರತ್ನ. ಕಳೆದ ಮೂರು ಗಂಟೆಯಿಂದ ಕೂಡ ನಿರಂತರವಾಗಿ ವಿಚಾರಣೆ ನಡೀತಾ ಇದೆ. ಕಳೆದ ನಾಲ್ಕು ತಿಂಗಳ ಹಿಂದಿನ ಆಡಿಯೋ ಇದು. ನಾನು ಹಾಗೂ ದೂರುದಾರ ಮಾತನಾಡೇ ಇಲ್ಲ, ಇದೆಲ್ಲ ರಾಜಕೀಯ ಷಡ್ಯಂತ್ರ ಅಷ್ಟೇ ಅಂತ BJP ಶಾಸಕ ಮುನಿರತ್ನ ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೂ ನನಗೂ ಸಂಬಂಧ ಇಲ್ಲ, ಚಲುವರಾಜ ಏನಿದ್ದಾರೆ ನಾನು ಅವನು ಮಾತನಾಡೇ ಇಲ್ಲ, ನಮ್ಮಿಬ್ಬರ ಮಧ್ಯ ಆದಂತ ಕಾನ್ವರ್ಸೇಷನ್ನ ವಿಡಿಯೋ ಆಡಿಯೋ ಇದು ಅಲ್ವೇ ಅಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಮರು ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಅವನು ಭೇಟಿನೇ ಆಗಿಲ್ಲ, ಮಾತನಾಡೇ ಇಲ್ಲ ಅಂದಮೇಲೆ ಈ ಆಡಿಯೋ ಹೇಗ್ ನಂದಾಗುತ್ತೆ, ಇದೆಲ್ಲ ಯಾರು ಮಾಡಿಸ್ತಿದ್ದಾರೆ ನಿಮ್ಗೆ ಗೊತ್ತಿಲ್ವಾ ಅಂತ ಪೊಲೀಸರಿಗೆ ಪ್ರಶ್ನೆ. ಮುಡಾ ಕೇಸ್ ಡೈವರ್ಟ್ ಮಾಡೋದಕ್ಕೆ ಅಂತ ನನ್ನ ಈ ರೀತಿ ಬಲಿಪಶು ಮಾಡ್ತಿದ್ದಾರೆ, ನಾನು ಯಾರಿಗೂ ಬೈದಿಲ್ಲ, ಇದು ನನ್ನ ಆಡಿಯೋ ಅಲ್ವೇ ಅಲ್ಲ ಅಂತ BJP ಶಾಸಕ ಮುನಿರತ್ನ ಪೊಲೀಸರಿಗೆ ಒಂದಷ್ಟು ಪ್ರಶ್ನೆ ಮಾಡ್ತಿದ್ದಾರೆ. ಇದನ್ನೆಲ್ಲ ಯಾರು ಮಾಡಿಸ್ತಿದ್ದಾರೆ ಅನ್ನೋದು ನಿಮಗ್ ಗೊತ್ತಿಲ್ವಾ? ಮುಡಾ ಕೇಸ್ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ, ನನ್ನ ಬಲಿಪಶು ಮಾಡ್ತಿದ್ದಾರೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಚಲ ಚಲುವರಾಜು ಜೊತೆ ನಾನು ಮಾತನಾಡಿಲ್ಲ, ಆ ಆಡಿಯೋ ಏನಿದೆ ಆಡಿಯೋನೇ ಫೇಕ್, ಅದು ನನ್ನ ಆಡಿಯೋ ಅಂತೂ ಅಲ್ವೇ ಅಲ್ಲ ಅಂತ ಮುನಿರತ್ನ ಅವರು ವಾದವನ್ನ ಮಾಡ್ತಿದ್ದಾರೆ. ಕಳೆದ ಮೂರು ಗಂಟೆಗಳಿಂದ ಕೂಡ ನಿರಂತರವಾಗಿ ತನಿಖೆ ನಡೀತಾ ಇದೆಯಂತೆ, ವಿಚಾರಣೆ ನಡೀತಿದೆ ಅಂತೆ. ಅಂದ್ರೆ ಒಂದಷ್ಟು ಪ್ರಶ್ನೆಗಳನ್ನ ಮಾಡಿರ್ತಾರೆ. ಚಲುವರಾಜುಗೂ ನಿಮ್ಗೂ ಏನ್ ಸಂಬಂಧ, ನಿಮ್ಮಿಬ್ರು ಮಧ್ಯೆ ಎಷ್ಟು ದಿನಗಳಿಂದ ಪರಿಚಯ ಇತ್ತು, ಏನ್ ವ್ಯವಹಾರ ಇತ್ತು, ಯಾವುದಕ್ಕೋಸ್ಕರ ನೀವು ಫೋನ್ ಸಂಪರ್ಕದಲ್ಲಿರ್ತಿದ್ರಿ, ಯಾವಾಗ ಕೊನೆಯದಾಗಿ ಭೇಟಿ ಆಗಿದ್ರಿ, ಕೊನೆಯದಾಗಿ ಫೋನ್ ಮಾಡಿದ್ ಯಾವಾಗ, ನಿಮ್ ಚೇಂಬರ್ಗೆ ನೀವು ಕರ್ಸ್ಕೊಂಡಿದ್ರಿ ಅಂತೆ, ಹೌದಾ, ಹೀಗೆ ಒಂದಷ್ಟು ಕ್ವಶನ್ಗಳನ್ನ ಮಾಡಿರ್ತಾರೆ. ಆದ್ರೆ ಮುನಿರತ್ನ ಅವರು ಇದೆಲ್ಲದೂ ಕೂಡ ರಾಜಕೀಯ ಪಿತೂರಿ, ನನ್ನ ವಿರುದ್ಧ ಈ ರೀತಿ ಷಡ್ಯಂತ್ರ ಮಾಡ್ತಿದ್ದಾರೆ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾಲ್ಕು ತಿಂಗಳ ಹಿಂದಿನ ಆಡಿಯೋ ತೆಗೆದುಕೊಂಡು ಬಂದು ಇದು ನಂದೇ ಆಡಿಯೋ, ನಾನೇ ಬೈದಿದ್ದು, ನಾನೇ ಜಾತಿ ನಿಂದನೆ ಮಾಡಿದ್ದಂತಿದ್ದೀರಲ್ಲ, ನಾನು ಅಲ್ವೇ ಅಲ್ಲ ಅಂತ ವಾದ ಮಾಡ್ತಿದ್ದಾರೆ. ಗೊತ್ತಾಗುತ್ತೆ ಇವ್ರು ಹೌದು ಅಲ್ವೋ, ಇವ್ರು ಬೈದಿದ್ದು ಹೌದು ಅಲ್ವೋ ಅಂತ. ಎಫ್ ಎಸ್ ಎಲ್ಗೂ ಕೂಡ ಇವರ ವಾಯ್ಸ್ ಸ್ಯಾಂಪಲ್ನ ತೆಗೆದುಕೊಂಡು ಕಳ್ಸಿಕೊಡ್ತಾರೆ. ಆಗ ಆಡಿಯೋದಲ್ಲಿರೋದು BJP ಶಾಸಕ ಮುನಿರತ್ನನ ಅಥವಾ ಇವ್ರು ಹೇಳ್ತಾ ಇರೋ ಹಾಗೆ ಫೇಕಾ, ಅದು ಕೂಡ ಗೊತ್ತಾಗುತ್ತೆ. ಸದ್ಯಕ್ಕೆ ತನಿಖೆ ಅಂತೂ ಮುಂದುವರೆದಿದೆ.
ಜೊತೆಗೆ ಇವತ್ತು ಅವರ ಪೊಲೀಸ್ ಕಸ್ಟಡಿ ಕೂಡ ಅಂತ್ಯ ಆಗೋದ್ರಿಂದ ಮತ್ತೆ ನ್ಯಾಯಾಧೀಶರ ಎದುರುಗಡೆ ಕೂಡ ಹಾಜರುಪಡಿಸ್ತಾರೆ. ಅದಾದ ಬಳಿಕ ಮತ್ತೆಷ್ಟು ದಿನಗಳ ಕಾಲ ಕಸ್ಟಡಿ ಕೊಡ್ತಾರೆ, ಮತ್ತೆ ಹೇಗೆ ತನಿಖೆ ಆಗುತ್ತೆ. ಈಗಂತೂ ನಾನಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಶಾಸಕ munirathna ಹೇಳ್ತಿದ್ದಾರೆ. ಈಗಾಗಲೇ ಅವರ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿರೋದು, ಜಾತಿ ನಿಂದನೆ, ಕೊಲೆ ಬೆದರಿಕೆ, ಜೊತೆಗೆ ಲಂಚ ಪಡೆದುಕೊಂಡ್ರು ಅಂತ ಸುಲಿಗೆ ಮಾಡ್ತಿದ್ರು, ಹಫ್ತಾ ವಸೂಲಿ ಮಾಡ್ತಿದ್ರು, ಹೀಗೆ ಅನೇಕ ಆರೋಪಗಳನ್ನ ಮಾಡಿದ್ದಾರೆ. ಅದರ ಅಡಿಯಾಗಲಿ ಈಗ ಯಾವ್ಯಾವ ಸೆಕ್ಷನ್ ಅವರಿಗೆ ಅಟ್ರಾಕ್ಟ್ ಆಗುತ್ತೆ, ಯಾವ್ಯಾವ ಸೆಕ್ಷನ್ ಅಡಿಯಲ್ಲಿ ಅವರ ವಿರುದ್ಧ ಕೇಸ್ ದಾಖಲಾಗುತ್ತೆ, ಅದೆಲ್ಲವೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಸದ್ಯಕ್ಕೆ ಮೂರು ದಿನ ಕಸ್ಟಡಿಗೆ ಪಡ್ಕೊಂಡಿರುವಂತಹ ಪೊಲೀಸರು ಇಷ್ಟೆಲ್ಲ ತನಿಖೆ ನಡೆಸ್ತಾ ಇದ್ದಾರೆ. ಆ ತನಿಖೆಯ ಸಂಪೂರ್ಣ ವಿಡಿಯೋವನ್ನು ಕೂಡ ರೆಕಾರ್ಡ್ ಮಾಡಿಕೊಂಡು ನ್ಯಾಯಾಧೀಶರಿಗೆ ಹಾಜರುಪಡಿಸೋದಕ್ಕೆ ಅಂತ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ತನಿಖೆ ಸಂದರ್ಭದಲ್ಲಿ munirathna ಅವರಂತೂ ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂತ ಸಹಕಾರ ನೀಡ್ತಿಲ್ವಂತೆ, ಎಲ್ಲದಕ್ಕೂ ಮರು ಪ್ರಶ್ನೆಯನ್ನ ತನಿಖಾಧಿಕಾರಿಗಳಿಗೆ ಕೇಳ್ತಿದ್ದಾರಂತೆ. ನಿಮ್ಗೆ ಯಾರಿಗೂ ಗೊತ್ತಿಲ್ವಾ ಇದನ್ನೆಲ್ಲ ಯಾರು ಮಾಡಿಸ್ತಿದ್ದಾರೆ ಅಂತ, ಇದೆಲ್ಲದೂ ಕೂಡ ನನ್ನ ವಿರುದ್ಧ ಪಿತೂರಿ ಅಲ್ವಾ, ಷಡ್ಯಂತ್ರ ಅಲ್ವಾ, ಮುಡಾ ಕೇಸ್ ಡೈವರ್ಟ್ ಮಾಡೋದಕ್ಕೆ ತಾನೇ ಹೀಗೆಲ್ಲ ಮಾಡ್ತಿರುವಂತ ತನಿಖಾಧಿಕಾರಿಗಳಿಗೆ ಒಂದು ರೀತಿಯಾಗಿ ಪ್ರಶ್ನೆ ಮಾಡ್ತಿದ್ದಾರಂತೆ. ತನಿಖಾಧಿಕಾರಿಗಳ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡ್ತಿಲ್ವಂತೆ, ಸಹಕಾರ ಕೊಡ್ತಾ ಇಲ್ವಂತೆ. ನೋಡ್ಬೇಕಾಗುತ್ತೆ ಸದ್ಯಕ್ಕೆ ನಡೆದಿರುವಂತಹ ತನಿಖೆಯ ಅಂಶದ ಒಂದಷ್ಟು ಆ ದೃಶ್ಯದ ವಿಡಿಯೋವನ್ನ ನ್ಯಾಯಾಧೀಶರ ಎದುರುಗಡೆ ಹಾಜರುಪಡಿಸಿದ್ರೆ ತ ನ್ಯಾಯಾಧೀಶರು ಏನ್ ತೀರ್ಪನ್ನು ಕೊಡ್ಬೋದು, ಅಂದ್ರೆ ಎಷ್ಟು ದಿನಗಳ ಕಾಲ ಕಸ್ಟಡಿ ಕೊಡಬಹುದು ಅಂತ ಅದನ್ನು ಕೂಡ ನೋಡ್ಬೇಕಿದೆ.